ನಾಡಿನ ಸಮಸ್ತ ಜನರಿಗೆ ದಸರಾ ಹಬ್ಬದ ಶುಭಾಶಯಗಳು ಇವತ್ತ ಈ ನಮ್ಮ ಸ್ವಾಭಿಮಾನಿ ಪ್ಯಾನೆಲ್ ವತಿಯಿಂದ ಎ ಬಿ ಪಾಟೀಲ್ರು ಹಾಗೂ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸ್ವಾಭಿಮಾನಿ ಪ್ಯಾನೆಲ್ದಿಂದ ನಮ್ಮ ಎಲ್ಲ ಹದಿನೈದರಿಂದ ಹದಿನೈದು ನಮ್ಮ ಎಲ್ಲ ಕ್ಯಾಂಡಿಡೇಟ್ಗಳು ಬೃಹತ್ ಒಂದು ಅಂತರದಿಂದ ಆಯ್ಕೆಯಾಗಿದ್ದಾರೆ ಇಷ್ಟು ದಿವಸ ಎಷ್ಟೋ ವರ್ಷದಿಂದ ಈ ಎಲೆಕ್ಟ್ರಿಸಿಟಿ ಸೊಸೈಟಿ ನಮ್ಮ ಎ ಬಿ ಪಾಟೀಲ್ ಮತ್ತು ಈ ರಮೇಶ್ ಕತ್ತಿ ಅವರ ನೇತೃತ್ವದಲ್ಲೇ ನಡೆದ ಬಂದಿತ್ತು ಇಷ್ಟು ವರ್ಷ ಕೂಡ ಯಾವ ರೈತರಿಗಾಗಲಿ ಆಗಲಿ ಯಾರಿಗೂ ಕೂಡ ಅವರ ತೊಂದರೆ ಇಲ್ಲದ ಎಲ್ಲ ಕೆಲಸಗಳಾಗ್ತಿದ್ದು ಎಂಥ ಬೇಕಾದಂಥ ಕಷ್ಟ ಕೂಡ ಕೇಳಿದಾಗ ಒಂದು ರೈತರಿಗೆ ಬೇಕಾದಾಗ ಒಂದು ಟಿ ಸಿ ಭಾಳ ಭಾಳ ಒಂದು ಹದಿನೈದು ದಿವಸ ಒಳಗಾಗಿ ಬರುವ ಬರ್ತಿತ್ತು ಬರುವಂಥ ಸೌಕರ್ಯ ಅವ್ರು ಮಾಡಿ ಜನರು ಫೋನ್ ಮೇಲೆ ಹೇಳಿದ್ರು ಕೂಡ ಅವರು ಹದಿನೈದು ದಿವಸ ಒಳಗಾಗಿ ಸುಟ್ಟದ್ದು ಒಂದು ಟಿ ಸಿ ಬೇರೆ ಒಳಗೆ ಭಾಳದ ಮ್ಯಾಕ್ಸಿಮಮ್ ಹತ್ತು ಹದಿನೈದು ದಿವಸ ಒಳಗೆ ಮಾಡಿ ಆದರೂ ಕೂಡ ಬೇರೆದವ್ರ ಹೊರಗಿಂದ ಬಂದು ಕಸಿಂದ ಇಲ್ಲಿ ಚಳಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಇದೊಂದು ಚುನಾವಣೆ ಮಾಡಿಸಿದ್ರು ಈ ಚುನಾವಣೆಯಿಂದ ಭಾರಿ ಒಂದು ಹಣ ಹಣದ ವ್ಯತ್ಯಾಸ ಆಗಿದೆ ದುರ್ಬಳಕೆ ಆಗಿದೆ ಮತ್ತು ನಮ್ಮ ಸೊಸೈಟಿ ಮ್ಯಾಲೂ ಕೂಡ ಭಾರಿ ಚುನಾವಣೆ ಆಗೋದ್ರಿಂದ ಖರ್ಚು ಹೋಗೋದು ಭಾಳ ಭಾಳಷ್ಟು ಬುಜನೂ ಆಗಿದೆ ಇಂಥವು ಅಲ್ದ ಈ ಜನರಲ್ಲಿ ವೈಮರ್ಷ್ಯ ಬೆಳೆಸುವಂಥ ಕಾರ್ಯ ಕೂಡ ಆಗಿದೆ ತಮ್ಮ ತಮ್ಮದಲ್ಲೇ ಇಬ್ಬಾಗುವಂಥ ಪ್ರಯತ್ನವ್ರು ಮಾಡಿದ್ದಾರೆ ಆದರೆ ಇದರ ನಿಟ್ಟಿನಲ್ಲಿ ನಮ್ಮ ಇ ಬಿ ಪಾಟೀಲ್ರು ಮತ್ತು ಕತ್ತಿಯವರು ಕೂಡಿ ಆಗೋದು ಕೂಡ ಒಂದು ಈ ಭಾಗದ ಜನತೆಗೆ ಒಂದು ಸೌಹಾರ್ದ ಮಾತದೆ ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ನಾವು ಕೂಡ ಇದರಲ್ಲಿ ಏನೋ ಹೊರಕ್ ಮಾಡಿದೆ ಇದೇ ರೀತಿ ಹಿಂದೆ ಹೆಂಗೆ ಬಂದಿತ್ತು ಅದೇ ರೀತಿ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ರೈತರಿಗೆ ಆಗಲಿ ಎಲ್ಲ ಜನರಿಗೆ ಆಗಲಿ ಎಲ್ಲ ಸೊಸೈಟಿಯಿಂದ ಯಾವುದೇ ತೊಂದರೆ ಆಗೋದನ್ನು ನೋಡಿಕೊಂಡು ಆದಷ್ಟು ಮಟ್ಟಿಗೆ ಬೇಗನೆ ಅವರಿಗೆ ಪರಿಹಾರ ಮಾಡಿಕೊಡುವಂಥ ವ್ಯವಸ್ಥೆ ಮಾಡ್ತೀವಂತ ನಮ್ಮೆಲ್ಲರೂ ಪರವಾಗಿ ಹೇಳ್ತೀನಿ